ಗೌರಿಬಿದನೂರು ತಾಲೂಕಿನ ಕುಡುಮಲಕುಂಟೆ ಬಳಿಯ ಜಾಕಿ ಸಂಸ್ಥೆ ಸಿಎಸ್ಆರ್ ನಿಧಿಯಿಂದ ಇಪ್ಪತ್ತೈದು ಲಕ್ಷ ಆರೋಗ್ಯ ಕ್ಷೇತ್ರಕ್ಕೆ ನೀಡಿದರು. ಗೌರಿಬಿದನೂರು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ, ವಿದರಾಶ್ವತ್ಥ ಹಾಗೂ ಹೊಸೂರು ಆಸ್ಪತ್ರೆಗಳಿಗೆ ರೋಗಿಗಳ ಅಗತ್ಯ ಉಪಕರಣಗಳನ್ನು ಶಾಸಕರು ವಿತರಿಸಿ ಮಾತನಾಡಿದರು. ಆಸ್ಪತ್ರೆಗೆ ಅಗತ್ಯ ಉಪಕರಣಗಳನ್ನು ಜಾಕಿ ಸಂಸ್ಥೆಯವರು ನೀಡುತ್ತಿದ್ದು, ಈ ಉಪಕರಣಗಳನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ರೋಗಿಗಳಿಗೆ ಉತ್ತಮ ಸೇವೆ ನೀಡಿ ಎಂದರು.
ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಎಲ್ಲ ವೈದ್ಯಾಧಿಕಾರಿಗಳವರೇ, ಸಾರ್ವಜನಿಕ ಬಂಧುಗಳೇ, ಈಗಾಗಲೇ ವಿದುರಾಶ್ವತ್ಥದಲ್ಲಿ ಅನೇಕ ಪರಿಕರಗಳನ್ನು, ಇಕ್ವಿಪ್ಮೆಂಟ್ಸನ್ನು ಡೆಲಿವರಿ ಮಾಡಿ, ಎರಡನೇದಾಗಿ ಇಲ್ಲಿ ತಾಯಿ ಮಕ್ಕಳ ಹಾಸ್ಪಿಟ್ಲಿಗೆ ಬಂದೀವಿ. ಇದಾದ ತಕ್ಷಣ ಹೊಸೂರಿಗೆ ಹೋಗ್ತಾ ಇದ್ದೀವಿ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿನ ಇಕ್ವಿಪ್ಮೆಂಟ್ಸ್ನ ರೋಗಿಗಳಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಸರಬರಾಜು ಮಾಡ್ತಾ ಇರೋದು. ಇದಕ್ಕೆ ಕೈ ಜೋಡಿಸಿರುವಂಥವ್ರು ಪೇಜ್ ಕಂಪ್ನಿಯವರು, ಪೇಜ್ ಇಂಡಸ್ಟ್ರಿಯವರು, ಜಾಕಿ ಕಂಪ್ನಿ ಅಂತೀವಲ್ಲ ಆ ಒಂದು ಸಂಸ್ಥೆಯವರು. ಇಷ್ಟೆಲ್ಲ ಮೆಟೀರಿಯಲ್ಸನ್ನು ಸಿ ಎಸ್ ಆರ್ ಫಂಡಲ್ಲಿ, ಇವಾಗೊಂದು ಕಾನೂನಿದೆ.
ಇನ್ನು ಈ ಸಮಯದಲ್ಲಿ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ಸರ್ಕಾರಿ ಆಸ್ಪತ್ರೆ ವೈದ್ಯರು ರೋಗಿಗಳ ಹತ್ತಿರ ಆತ್ಮೀಯವಾಗಿ ವರ್ತಿಸಿ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಿ ಎಂದು ಸಲಹೆ ನೀಡಿದರು. ಇನ್ನು ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ಜಾಕಿ ಸಂಸ್ಥೆಯ ಶ್ರೀನಿವಾಸ್, ಸಂತೋಷ್, ಡಾಕ್ಟರ್ ಲಕ್ಷ್ಮೀಕಾಂತ್ ಮತ್ತಿತರರು ಹಾಜರಿದ್ದರು. R Manjunath, C T V news, Gauribidanur.